Hey everyone, you're watching News Insights.
ಸ್ವಾಗತ ಬಯಸ್ತಾ ಇದ್ವಿ. ಕರ್ನಾಟಕ ರಾಜ್ಯ ಭೋವಿ ವಡ್ಡರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ದಿನಾಂಕ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಭೋವಿ ಜನಾಂಗದ ಒಳ ಮೀಸಲಾತಿಗಾಗಿ ವಿರೋಧಿಸಿ ನಾವು ಇವತ್ತು ಅವತ್ತು ವಿಧಾನಸೌಧ ಚಲೋವನ್ನು, ಅಲ್ಲಿಂದ ಕಾಲ್ನಡಿಗೆ ಜಾಥಾವನ್ನು ವಿಧಾನಸೌಧ ವಿಧಾನಸೌಧಕ್ಕೆ ಚಲೋ ಕಾರ್ಯಕ್ರಮ ಮಾಡ್ತಾ ಇದ್ವಿ. ಮುಖ್ಯ ಉದ್ದೇಶ ಏನೆಂದರೆ, ಭೋವಿ ಜನಾಂಗದ ಹಲವಾರು ವರ್ಷಗಳಿಂದ ಶೋಷಣೆಗೆ ಒಳಪಟ್ಟು ಸಮಾಜವನ್ನು ಜ ಸಮಾಜ ಸಮಾಜಕ್ಕಾಗ್ತಿರುವ ಅನ್ಯಾಯಗಳನ್ನು ಕೈ ಬಿಡಬೇಕಂತೇಳಿ ಹಲವಾರು ಕುತಂತ್ರಗಳು ನಡೀತಾ ಇದ್ದಾವೆ. ಹಾಗಾಗಿ ನಾವು ಆ ಒಂದು ವಿಚಾರಕ್ಕೂ ನಾವು ರಾಜ್ಯ ಸರ್ಕಾರಕ್ಕೆ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯ ಮುಖಾಂತರ ಎಚ್ಚರಿಕೆ ಕೊಡುವಂಥ ಮುಖಾಂತರ ನಾವು ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಯಲ್ಲಿ ಹಲವಾರು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ತಾವೆಲ್ಲರೂ ಪತ್ರಿಕಾಗೋಷ್ಠಿಗೆ ಏನು ನಾವು ಉದ್ದೇಶ ಮಾತಾಡಿದ್ದೀವಿ.
ಓಕೆ.